ಪ್ಲೀಸ್ ನನಗೆ ಓದೋದಕ್ಕೆ ಟೈಮ್ ಟೇಬಲ್ ಹಾಕಿ. ನೀವು ಇಪ್ಪತ್ತೊಂದು ದಿನ ಆದ್ಮೇಲೆ ನೀವೇ ಚೇಂಜ್ ಆಗ್ತೀರಾ, ನೀವೇ ಟೈಮ್ ಟೇಬಲ್ ಹಾಕ್ತೀರಾ, ಎಲ್ಲವೂ ನೀವೇ ಮಾಡ್ತೀರಾ, ವರಿ ಮಾಡ್ಕೊಂಡು ಹೋಗಿ. ವಿಜುವಲೈಸೇಷನ್ ಅಲ್ಲಿ ಹೆಂಗ್ ಮಾಡ್ಬೇಕು ಗೊತ್ತಾ? ಸೊ ನಾ ಈ ಟೈಮಲ್ಲಿ ಟೈಮ್ ಟೇಬಲ್ ಹಾಕಿದ್ದೀನಿ, ಈ ಟೈಮ್ ಟೇಬಲ್ ಪ್ರಕಾರ ಓದ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ನೀವು ಇಪ್ಪತ್ತೊಂದು ದಿನ ನಿಮ್ಗೆ ಅದು ಓದೋ ಅರ್ಥ ಆಗತ್ತೆ, ಅರ್ಥ ಆಗಲ್ಲ ಸಂಬಂಧ ಇಲ್ಲ. ಸುಮ್ಮನೆ ಕೂತ್ಕೊಳ್ಳಿ, ಮುಂದೆ ಕೂತ್ಕೊಳ್ಳಿ, ಮೊಬೈಲ್ ಮುಟ್ಟಬೇಡಿ. ನೀವು ನಿಮಗೆ ಒಂದು ಚಾಲೆಂಜ್ ಹಾಕೋದು, ಆಯ್ತಾ? ಚಾಲೆಂಜ್ ಏನು ಹಾಕಿ, ನನಗೆ ಅದು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಾ ಕೂತ್ಕೋತೀನಿ ಸುಮ್ಮನೆ, ನಾ ನಾ ಕೂತ್ಕೋತೀನಿ ಸುಮ್ಮನೆ, ಏನೋ ಓದ್ತಿರ್ತೀನಿ, ಕೂತ್ಕೋತೀನಿ ಕೂತ್ಕೋತೀನಿ ಕೂತ್ಕೋತೀನಿ. ಸೊ ನೀವು ಹಿಂಗೆ ಬರ್ತೀರಿ, ಅರ್ಧ ತಾಸು ಕೂತ್ಕೊಂಡಂಗಿಲ್ಲ, ಮತ್ತೆ ಮೊಬೈಲ್ ಹಿಡ್ಕೋತೀರಿ. ಮೊಬೈಲ್ ಬಿಟ್ಬಿಡಿ. ಮೊಬೈಲಿಂದ ಈ ಥರದ ಆ್ಯಪ್ ಇದ್ದರೆ ಯೂಸ್ ಆಗುತ್ತೆ, ಈ ಇನ್ಸ್ಟಾಗ್ರಾಮು ರೀಲ್ಸ್ ಏನು ಯೂಸ್ ಇಲ್ಲ. ಸೊ ಮೊಬೈಲನ್ನು ಆದಷ್ಟು ಅವಾಯ್ಡ್ ಮಾಡಿ. ಸೋಷಿಯಲ್ ಮೀಡಿಯಾದಲ್ಲಿ ಏನಿದ್ದಾವೆ, ಇನ್ಸ್ಟಾಗ್ರಾಮು ಬೇಕಾದ್ರೆ ಡಿಲೀಟ್ ಮಾಡಿ. ನಿಮ್ಗೆ ಯಾವುದು ಡಿಸ್ಟರ್ಬ್ ಮಾಡುತ್ತೆ ಅನ್ಸುತ್ತೆ ಡಿಲೀಟ್ ಮಾಡಿ. ಸ್ವಲ್ಪ ದಿನ ನಿಮ್ಮ ಫ್ರೆಂಡ್ಸು ಇರಿಟೇಟ್ ಮಾಡ್ತಾನಂದ್ರೆ ಅವನಿಂದನೂ ದೂರ ಇರ್ರಿ. ನಿಮ್ಗೆ ಯಾರೋ ರಿಲೇಟಿವ್ಸ್ ಪದೇ ಪದೇ ನಿಮ್ಮನ್ನ ಬರೇ ನಿಮ್ಮ ಹಿಂದೆ ಮಾತಾಡೋ ಅವ್ರನ್ನೂ ಇಗ್ನೋರ್ ಮಾಡಿರಿ, ಇಗ್ನೋರ್ ಮಾಡಿರಿ. ಸಾಧನೆ ಮಾಡೋ ಟೈಮಲ್ಲಿ ಈ ಹಂತದಲ್ಲಿ ಎಲ್ಲರೂ ನಿಮಗೆ ಹಿಂಸೆನೇ ಮಾಡೋರು. ನೀವು ನಾಳೆ ಇದ್ದು ಎದ್ದು ಟೈಮ್ ಟೇಬಲ್, ನಾಳೆಗೆ ಇಷ್ಟು ಟೈಮ್ ಟೇಬಲ್ ಅಂತ ಹಾಕಿರ್ತೀರಾ, ಏನಾದರೂ ಒಂದು ಇವತ್ತು ರಾತ್ರಿ ಆಗುತ್ತೆ ಅಥವಾ ಬೆಳಗ್ಗೆ ಹೇಳೋಕ್ಕಾಗಲ್ಲ, ಆ ಥರ ಆಗುತ್ತೆ. ಇವೆಲ್ಲರಿಗೂ ಆಗುತ್ತೆ, ಪ್ರತಿಯೊಬ್ಬರಿಗೂ ಆಗುತ್ತೆ. ಮತ್ತೆ ಮತ್ತೆ ಹೇಳ್ಬೇಕು, ಇರಲಿ ಇವತ್ತಿನ ದಿನ ಆಗ್ಲಿಲ್ಲ ಪರವಾಗಿಲ್ಲ, ನಾಳೆಯಿಂದ ಮಾಡೋಣ ಅಂತ, ಸರಿನಾ? ಸೊ ನಿಮ್ಗೆ ನೀವು ಮೋಟಿವೇಟ್ ಮಾಡ್ತಾ ಇರಬೇಕು. ಟೈಮ್ ಟೇಬಲ್ ಅನ್ನೋದನ್ನ ನೀವೇ ರೆಡಿ ಮಾಡ್ತೀರಾ, ಪರವಾಗಿಲ್ಲ. ವಿಜುವಲೈಸೇಷನ್ ಮಾಡಿಕೊಂಡು, ಹಾಂ ನಾ ಇಷ್ಟು ಚೆನ್ನಾಗಿ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ, ಓದಿದ ಮೇಲೆ ಏನು ಸಿಕ್ತು? ಸಕ್ಸಸ್ ಸಿಕ್ತು, ಸಕ್ಸಸ್ ಸಿಕ್ತು, ಸಕ್ಸಸ್ ಸಿಕ್ತು. ಓ ಓದೋದ್ರಿಂದ ಸಕ್ಸಸ್, ಓದೋದ್ರಿಂದ ಸಕ್ಸಸ್. ಸಕ್ಸಸ್ ಸಿಕ್ಕರೆ ಏನಾಗಿತ್ತು, ಏನಾಗುತ್ತೆ? ಸಕ್ಸಸ್ ಸಿಕ್ಕಾದ್ಮೇಲೆ ನಾನು ಅನ್ಕೊಂಡಿದ್ದೆಲ್ಲ ಖುಷಿ ಸಿಗುತ್ತೆ, ಎಲ್ಲ ಖುಷಿ ಸಿಗುತ್ತೆ, ಎಲ್ಲ ಖುಷಿ ಸಿಗುತ್ತೆ. ಹಾಗಾದ್ರೆ ಆ ಖುಷಿ ಸಿಗುತ್ತಂದ್ರೆ ನಿಮ್ಮ ಮೈಂಡು ಓದಕ್ಕೆ ಹೇಳುತ್ತೆ, ಓದು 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 ಅಂತ, ಆಯ್ತಾ? ವಿಜುವಲೈಸೇಷನ್ ಮಾಡಬೇಕು. Very good, very good, very good. ಹ್ಮ್ ಇಪ್ಪತ್ತೊಂದು ದಿನ ನೀವು ಜಸ್ಟ್ ಪಾಸಿಟಿವ್ ಇರ್ರಿ. ನಿಮಗೆ ಏನೋ ಬೇಜಾರು ಅನ್ನಿಸ್ತಾ ಡೈರಿ ತೊಗೊಳ್ರಿ, ಪಾಸಿಟಿವ್ ಬರ್ರಿ, ನಾನು ಸಾಧಕ, ನಾನು ಸಾಧಕ, ನಾನು ಸಾಧಕ. ನಿಮ್ಮ ಮೈಂಡಿಗೆ ತೋರಿಸ್ರಿ, ನಿಮ್ಗೆ ಏನೇನು ಬೇಕು ಎಲ್ಲವೂ ಸಿಕ್ಕಿದೆ ಅಂತ ತೋರಿಸ್ರಿ, ಆಯ್ತಾ? ನಿಮಗೆ ಹೇಳುತ್ತೆ ಬೆಳಗ್ಗೆ ಏಳು, ಓದು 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 ಅಂತ. ಯಾವಾಗ ನಿಮ್ಮ ಮನಸ್ಸು ನಿಮ್ಮ ಸ್ನೇಹಿತ ಆಗುತ್ತಲ್ಲ, ಅಲ್ಲಿಂದ ಸಾಧನೆ ಸ್ಟಾರ್ಟ್. ಆ್ಯಕ್ಚುಲಿ ಈಗ ನೀವು ರಿಯಲಿ ಸ್ಟಡಿ ಮಾಡ್ತೀರಿ, ಈಗ ನೀವು ನೀವು ಎಕ್ಸಾಮಿಗೆ ಏನು ಬೇಕಿತ್ತಲ್ಲ ಈಗ ರೆಡಿ ಆಗಿದ್ದೀರಿ. ಇಷ್ಟು ದಿನ ಸುಮ್ಮನೆ ಓದ್ತಿದ್ದೀರಿ, ಇನ್ನು ಮೇಲೆ ನಿಮ್ದು ಎಕ್ಸಾಮ್ ರಿಸಲ್ಟೇ ಚೇಂಜ್ ಆಗುತ್ತೆ ನೋಡಿ. ಹೆಂಗೆ ಮೊದಲು ಏನು ಸರ್ ಕಡಿಮೆ ಮಾರ್ಕ್ಸ್ ಬರ್ತಿತ್ತು ಹಾಗಂತೀರಲ್ಲ, ಇನ್ಮೇಲೆ ಹೆಂಗೆ ಚೇಂಜ್ ಆಗುತ್ತೆ ನೋಡಿ. ರಿಯಲ್ ಖುಷಿ ಎಲ್ಲಿದೆ ಅಂತ ಹೇಳಿ ನಾವು ಮನಸ್ಸಿಗೆ ತೋರ್ಸೋಣ. ಮನಸ್ಸು ಯೋಚನೆ ಮಾಡ್ತಾ ಇರುತ್ತೆ. ನೀವೇನೋ ವಿಜುವಲೈಸೇಷನ್ ಮಾಡಿದಾಗ ಏನೇನೋ ಯೋಚನೆ ಬರುತ್ತೆ. ಆ ಯೋಚನೆ ನಿಲ್ಲಿಸೋದಕ್ಕೆ ನಾವು ಮನಸ್ಸಿಗೆ ಒಂದು ನಿಮಿಷ ಒಂದು ಕೆಲಸ ಕೊಡೋಣ. ಅವನೇನು ಪ್ಲ್ಯಾನ್ ಮಾಡಿದ್ದಾನೆ, ಅದ್ರ ತಕ್ಕಂಗೆ ಎಲ್ಲ ಹೋಗುತ್ತೆ, ಕೊರಗು ಬೇಡ, ಆಯ್ತಾ? ಸರಿ, ಒಂದು ತಾಸು ಹೋದ್ರೂ ಖುಷಿಯಿಂದಿರ್ರಿ, ಓಕೆ. ಆದರೆ ಪಶ್ಚಾತ್ತಾಪ ಇರಬಾರ್ದು. ನೀವೇನಾದರೂ ಪಶ್ಚಾತ್ತಾಪ ಪಟ್ಟರೆ ಯಾವುದಕ್ಕೂ ಆದರೂ, ಛೇ, ಕೆಲವರು ಪಾಯಿಂಟ್ ಫೈವಿಂದ ಹೋಗಿದ್ದಕ್ಕೆ ಒಂದು ತಿಂಗಳ ಎರಡು ತಿಂಗಳ ಪಾಪ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದಾರೆ. ಏನೋ ಒಂದು ಲೈಫಲ್ಲಿ ಇನ್ಸಿಡೆಂಟ್ ಆಗಿದೆ, ಆದ್ರೆ ಡಿಪ್ರೆಷನ್ ಹೋಗಿದ್ದಾರೆ, ಮುಗೀತು, ಅದು ಹಳೇದು, ಬಿಟ್ಟು ಬಿಡಿ, ಇವತ್ತಿನಿಂದ ಹೊಸದು ಸ್ಟಾರ್ಟ್ ಮಾಡಿ, ಆಯ್ತಾ? ಸರಿ.